ಲೈಫಲ್ಲಿ one of the worst experience ಅದು ನನ್ಗಾಗಿದ್ದು, ಈ ವಯಸ್ಸಲ್ಲಿ ಆಗಿದ್ದು.
ಹ್ಞೂ ಹ್ಞೂ
ಏನಂತ ಅಂದ್ರೆ ನನಗೆ ಗೊತ್ತಿರ್ಲಿರ ನನ್ ಮೇಲೆ ಏನೋ ಒಂದು ಆತ್ಮ ಬರೋದು, ಅದು ನನಗೆ ಗೊತ್ತಿಲ್ಲದೆ ನನ್ ಕೈ ಕಾಲು ಮುರಿದಾಕುವಂಥದ್ದು, ಮಾಟ ಮಂತ್ರ ಮಾಡಿ, ಆತ್ಮ ಆಗಿದ್ರು ಮಾಟ ಮಂತ್ರ ಮಾಡಿ ನನ್ ಕೈ ಕಾಲ್ನ ಮುರಿಯುವಂಥದ್ದು, ಅದೆಲ್ಲ one of the worst experience.
ಹಾಂ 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 ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅದ.
ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ನಾನು ಹೇಳಿದ್ನಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೂತ್ಕೊಂಡು ತ್ರಿಶೂಲ ಹಿಡ್ಕೊಂಡು ನಿಮಗೆಲ್ಲ ನೋಡಿಸ್ತೀನಿ ಅನ್ನೋದು. ಆ್ಯಕ್ಚುಲಿ ಇವತ್ತು ಭಾರಿ ಜನಗಳು, ಅಂದರೆ ಜನಗಳ ಸಾಗರವೇ ಹರಿದು ಬಂದಿತ್ತು. ಅದಕ್ಕಾಗಿ ನನಗೂ ತ್ರಿಶೂಲ ಹಿಡ್ಕೊಳ್ಳೋಕ್ಕೆ ಇದೇ ಸಿಕ್ಕಿಲ್ಲ ಗೈಸ್, ಟೈಮೇ ಸಿಕ್ಕಿಲ್ಲ. ಅದಕ್ಕಾಗಿ ನೆಕ್ಸ್ಟ್ ವೀಕ್ ಇಲ್ಲಾಂದರೆ ನೆಕ್ಸ್ಟ್ ತಿಂಗಳಲ್ಲಿ ನಾನೇ ಕೂತ್ಕೊಂಡು ನಿಮ್ಗೆಲ್ರಿಗೂ ತೋರಿಸ್ತೀನಿ. ನೀವು ಕೇಳ್ತಾ ಇದ್ರಲ್ಲ ಪ್ರಶ್ನೆ ಏನಂದರೆ, ಇಲ್ಲಿ ಎಷ್ಟೋ ಜನ ಬಂದು ಅಮ್ಮನವ್ರ ಹತ್ರ ಅವರ ಕಷ್ಟಗಳು ಪರಿಹಾರ ಮಾಡಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ಸ್ವಾಮಿಗಳು ಹೇಳ್ತಾರೆ, ನಾವು ಎಷ್ಟೋ ಜನಕ್ಕೆ ಫ್ರೀಯಾಗಿ ಕೂಡ ಮಾಡ್ತೀವಿ, ಇಲ್ಲಿ ಬಂದವರು ನಾವು ದುಡ್ಡು ಕೂಡ ತಗೊಳ್ಳಲ್ಲ. ಕೆಲವರು ದುಡ್ಡು ಕೊಡ್ತಾರೆ ಅವರ ಅನುಸಾರ, ಅಂದರೆ ಬಡವರು ಇರ್ತಾರೆ, ಅವ್ರ ಸಾಹುಕಾರರು ಇರ್ತಾರೆ. ಅವ್ರ ಹತ್ರ ಏನೋ ಅಮ್ಮನ ಆಶೀರ್ವಾದದಿಂದ ಅವ್ರು ಎಷ್ಟು ಕೊಡ್ತಾರೋ ಅಷ್ಟೇ ಇಸ್ಕೊಳ್ತೀವಿ. ಗೈಸ್, ದಯವಿಟ್ಟು ಕಮೆಂಟ್ಸಲ್ಲೆಲ್ಲ ಈ ಥರ ಎಲ್ಲ ಹಾಕಬೇಡಿ. ಯಾಕಂದರೆ ಇವಾಗ ಸ್ವಾಮಿಗಳು ತಾನಾಗೆ ಹೇಳ್ತಾರೆ ನಿಮಗೆ, ಇಲ್ಲಿ ಬಂದು ಭಕ್ತಾದಿಗಳ ಹತ್ರ ಎಷ್ಟು ಏನೇನು ಈಸ್ಕೊಂಡಿದ್ದಾರೆ ಅವರು ಅಂತ ನಿಮಗೆ ಒಂದು ಕ್ಲಿಯರಿಫಿಕೇಷನ್ ಸಿಗುತ್ತೆ ಇವತ್ತು. ಅದಕ್ಕಾಗಿ ಬಂದು ನಾವು ಕೇಳೋಣ ಅವ್ರನ್ನ, ಇವಾಗ ಅವ್ರ ಹತ್ರ ಕೇಳಿ ನಾವು ತಿಳ್ಕೊಳ್ಳೋಣ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ. ಇಲ್ಲಿ ಬಡವ್ರು ಬಂದರೆ ಅವ್ರ ಜೊತೆಲಿ ಇಲ್ಲಿ ಏನಾಗುತ್ತೆ, ಎಷ್ಟೋ ಜನ ಇದ್ದಾರೆ ಅಂಥವ್ರು. ಇವತ್ತು ಬ್ಯುಸಿ ಜಾಸ್ತಿ, ಮಳೆ ಬೇರೆ ಬರ್ತಾ ಇದೆ. ಆದರೆ ಮಳೆ ಬಂದರೂ ಕೂಡ ಒಂದಿಬ್ಬರು ಮೂರು ಜನ ಸಿಕ್ಕಿದ್ರು, ಅವ್ರು ಸಿಕ್ಕಿದ್ರೆ ಇಂಟ್ರು ಕೂಡ ತೋರಿಸ್ತೀನಿ ಗೈಸ್ ನಾವು.
Kalikadevi ಅಮ್ಮನವರ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಏನಾದರೂ ಒಂದು ಚಮತ್ಕಾರ ಆಗ್ತಾನೆ ಇರ್ತದೆ ಗೈಸ್. ನಾನು ಯಾಕಪ್ಪ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, IT ಕಂಪ್ನಿಯಲ್ಲಿ ಕೆಲಸ ಮಾಡೋ ಒಂದು ಮಗು, ಆ ಮಗು ಮೇಲೆ ಗಾಳಿ ಇತ್ತು, ಕೈಕಾಲು ಬಿದ್ದೋಗಿತ್ತು. ಆ ಮಗುಗೆ ಮನೆಯಿಂದ ತೊಗೊಂಬಂದು ಅಮ್ಮನ ಸನ್ನಿಧಾನದಲ್ಲಿ ಬಂದಿದ್ದೆ ಅಷ್ಟು 1 ಅವರಲ್ಲಿ ಲೈಫ್ ಚೇಂಜ್ ಆಗಿದೆ ಆ ಮಗುದು. 3 ದಿನದಲ್ಲಿ ಮನೆಗೆ ಸಹ ಹೋಗಿದ್ದಾಳೆ. ಇವಾಗ ಅಮ್ಮನವರು ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ಆಶೀರ್ವಾದ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ, ವಿಡಿಯೋ ಮುಖಾಂತರ ನೀವು ಅಮ್ಮನವ್ರ ಹತ್ರ ನೀವು ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಖಂಡಿತವಾಗಿ ಖಚಿತವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. IT ಕಂಪ್ನಿಯಲ್ಲಿ ಕೆಲಸ ಮಾಡೋ ಆ ಹುಡುಗಿ ಪಾಪ ಇಂಟರ್ವ್ಯೂ ಸಹ ಕೊಟ್ಟಿದ್ದಾಳೆ. ಅದನ್ನು ನೋಡಿಸ್ತೀನಿ ನಾನು ನಿಮಗೆ. ಮುಖ ಬ್ಲರ್ ಮಾಡಿ ತೋರಿಸು ಅಂತ ಹೇಳಿದ್ದಾರೆ, ನಾನು ನೋಡಿಸ್ತೀನಿ. ಯಾಕೆ ಕಷ್ಟದಲ್ಲಿ ಇದ್ಲಂದರೆ ನಿಮ್ಮ ಕಣ್ಣಲ್ಲಿ ನೀರು ಬಂದಿಲ್ಲ ಅಂದರೆ ಗಾಯ್ಸ್ ಅವಾಗ ಕೇಳಿ. ಅಮ್ಮನ ಚಮತ್ಕಾರ ಇಲ್ಲ ಅನ್ನೋರಿಗೆ ಇದೊಂಥರ ಚಮತ್ಕಾರ ಅಂತ ಹೇಳ್ಬೋದು. ಯಾಕಂದರೆ ಅಮ್ಮನ ನಂಬಿದರೆ ಕೈಯಂತೂ ಯಾವಾಗಲೂ ಬಿಡಲ್ಲ. ನಿಷ್ಠೆಯಿಂದ ಬನ್ನಿ, ನಿಷ್ಠೆಯಿಂದ ಪೂಜೆ ಮಾಡಿ, ನಿಮ್ಮ ಕೆಲಸಗಳಂತೂ ಹಾಗೆ ಆಗುತ್ತೆ.
ಎಷ್ಟೋ ಜನಗಳು ಇಲ್ಲಿ ಬಂದು ಅಳ್ತಾರೆ ಅಮ್ಮನ ಮುಂದ್ಗಡೆ. ನೀವು ಪ್ರತ್ಯಕ್ಷವಾಗಿ ಇಲ್ಲಿ ಬಂದಾಗ ನೋಡ್ಬೋದು ಅಮ್ಮನ ಹತ್ರ ಎಷ್ಟು ಜನ ಅಳ್ತಾರೆ, ಎಷ್ಟು ಜನ ಅಮ್ಮ ನೀನು ನಮ್ಮನ್ನು ಕಾಪಾಡಿದೆ ಅನ್ನೋರು ಜಾಸ್ತಿ ಜನ ಇರ್ತಾರೆ ಗೈಸ್. ಅದಕ್ಕಾಗಿ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ. ಲೈಕ್ ಅಂತೂ ಕನ್ಫರ್ಮಾಗಿ ಕೊಡಿ ಗೈಸ್. ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ ಎಲ್ಲವೂ ಅಮ್ಮನು ಖಚಿತವಾಗಿ ನೆರವೇರಿಸ್ಕೊಡ್ತಾಳೆ ನಿಮಗೆ. ಅದು ಹೇಳ್ತಾ ಸ್ವಾಮಿಗಳ ಹತ್ರನೂ ಮಾತಾಡಿದ್ದೀನಿ. ಆ ಮಗು IT ಕಂಪ್ನಿಯಲ್ಲಿ ಕೆಲಸ ಮಾಡೋ ಮಗು ಹತ್ರನೂ ಮಾತಾಡಿ, ಬನ್ನಿ ಮಾತಾಡೋಣ ಇವಾಗ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಸರ್, ನಾವಿಲ್ಲೇ ಚನ್ನಸಂದ್ರದಿಂದ ಬಂದಿರೋದು.
ಹೌದಾ?
ಹಾ,
ಇಲ್ಲಿ ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಮ್ಮ ನಿಮಗೆ?
ನಾವು ಯೂಟ್ಯೂಬಿಂದ ನೋಡಿ ಬಂದಿದ್ದು ಸರ್.
ಹೌದಾ?
ಹಾ
ಲಾಸ್ಟ್ ಟೈಮ್ ಏನೋ ಪ್ರಾಬ್ಲಮ್ ಆಗಿತ್ತು ನಿಮ್ಮ ಲೈಫಲ್ಲಿ.
ಹಾ
ಈ ಸನ್ನಿಧಾನಕ್ಕೆ ಬಂದಮೇಲೆ ನಿಜವಾಗ್ಲೂ ಹೇಳಿ, ಅಮ್ಮನವ್ರ ಮೇಲೆ ಆಣೆ ಇಟ್ಟೇಳಿ, ಯಾಕಂದರೆ ನಮ್ಮ ವೀಕ್ಷಕರು ನೋಡೋರಿಗೆ ಒಂಥರ ಇದು ಇರ್ತದೆ, ಅರೆ ಯಾರು ಅಲ್ಲಿ ಹೋಗ್ತಾನೆ ರೆಡಿ ಆಗಿಬಿಡ್ತಾರೆ ಹಂಗೆ ಹಂಗೆ ಅಂತ ಒಂದು ಅನುಮಾನ.
ಹ್ಮ್ ಹೌದು.
ಆ ಅನುಮಾನನ ಇವತ್ತು ನೀವು ಕ್ಲಿಯರ್ ಮಾಡಿಬಿಡಿ, ಹೇಳಿ.
ಹಾ ಸರಿ, ಓಕೆ. ಸೊ ನಾನು ಇಲ್ಲಿ ಫಸ್ಟು ಇಲ್ಲಿ ದೇವಸ್ಥಾನ ಇರೋದು ಫಸ್ಟ್ ಇದ್ದಾಗ ಚಿಕ್ಕ ದೇವಸ್ಥಾನ ಇತ್ತು. ಆವಾಗ ನಾವ್ ಯಾವ್ದೋ ಹಳ್ಳಿ ದೇವಸ್ಥಾನ ಅನ್ಕೊಂಡು ನಾವು ಸುಮ್ಮನೆ ಆಗ್ಬಿಟ್ಟಿದ್ರಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಲೇಟರ್ ಹೋಗ್ತಾ ಹೋಗ್ತಾ ನನ್ಗೆ ಫೈನಲ್ ಆಗಿ ಅಮ್ಮ ನನ್ನ ಇಲ್ಲೇ ಕರ್ಸ್ಕೊಂತಾರೆ ಅಂತ ನನಗೆ ಗೊತ್ತಿದ್ದಿಲ್ಲ.
ಹ್ಞೂ ಹ್ಞೂ
ನನ್ಗೆ ಒನ್ ಆಫ್ ನನ್ನ ಲೈಫಲ್ಲಿ one of the worst experience ಅದು ನನ್ಗೆ ಆಗಿದ್ದು, ಈ ವಯಸ್ಸಲ್ಲೇ ಆಗಿದ್ದು.
ಹ್ಞೂ ಹ್ಞೂ
ಏನಂತ ಅಂದ್ರೆ ನನಗೆ ಗೊತ್ತಿಲ್ದಿರಾ ನನ್ ಮೇಲೆ ಏನೋ ಒಂದು ಆತ್ಮ ಬರೋದು, ಅದು ನನಗೆ ಗೊತ್ತಿಲ್ಲದೆ ನನ್ ಕೈ ಕಾಲು ಮುರಿದಾಕುವಂಥದ್ದು, ಮಾಟ ಮಂತ್ರ ಮಾಡಿ, ಆತ್ಮ ಆಗಿದ್ರು ಮಾಟ ಮಂತ್ರ ಮಾಡಿ ನನ್ ಕೈ ಕಾಲ್ನ ಮುರಿಯುವಂಥದ್ದು, ಅದೆಲ್ಲ one of the worst experience.
ಹಾಂ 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 ಓಕೆ ಓಕೆ. ಹ್ಞೂ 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 ಹಾಂ ಹಾಂ
ಅದಾದ್ಮೇಲೆ ಫೈನಲ್ ಆಗಿ ನನ್ಗೆ ಈ ತರ ಯೂಟ್ಯೂಬಲ್ಲಿ ನೋಡಿದ್ರಿ, ಯೂಟ್ಯೂಬಲ್ಲಿ ನೋಡಿ ಕೂಡ ನಾವ್ ಅಷ್ಟು ಇದಾಗೋಲ್ಲ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ನಮ್ಮ ಒನ್ ಆಫ್ the cousin ಹೇಳಿದ್ರು, ನಾವು ಇಲ್ಲಿ ಬಂದು ಹುಷಾರಾಗಿದ್ದೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ಆ ಕಂಡೀಷನ್ ಅಲ್ಲಿ ಇದ್ದಿದ್ದು ಸ್ವಾಮಿ ಗೊತ್ತು, ಅಮ್ಮ ಗೊತ್ತು, ಕಾರಲ್ಲಿ ಕರ್ಕೊಂಡ್ ಬಂದ್ರು ಆಯ್ತಾ.
ಹ್ಞೂ
ಫುಲ್ಲು ನನ್ಗೆ ಕೈ ಕಾಲು ಸೊಂಟ ಏನಂದ್ರೆ ಏನು ವರ್ಕ್ ಆಗ್ತಾ ಇದ್ದಿಲ್ಲ. ಫುಲ್ಲು ನಮ್ಮ ಅಣ್ಣಂದ್ರೆ ಎತ್ಕೊಂಡ್ ಬಂದ್ರು, ಇಳ್ಸ್ಕೊಂಡ್ ಹೋಗ್ತಾ ಇದ್ರು, ಸರಿನಾ.
ಹಾಂ ಹಾಂ ಹಾಂ
ಸೊ ಈ ತರನೇ ಆಗಿತ್ತು. ಒಂದಿನ ಬಂದ್ವಿ, ಇಲ್ಲಿ ಬೇರೆಯವ್ರ ತರ ಮೈ ಮೇಲ್ ಬರೋದು, ಅಮ್ಮಂದಿರು ಮೈ ಮೇಲ್ ಬರೋದು, ನಿನ್ಗೆ ಇಷ್ಟು ದಿನದಲ್ಲಿ ಹುಷಾರಾಗುತ್ತೆ, ಇಷ್ಟು ದಿನದಲ್ಲಿ ಸರಿ ಹೋಗುತ್ತೆ ಅನ್ನೋಂಥದ್ದು ಏನೂ ಇಲ್ಲ.
ಹಾಂ ಹಾಂ ಹಾಂ
ನಮ್ಮ ಸತ್ಯ ನಮ್ ಕಣ್ ಮುಂದೆನೆ ಗೊತ್ತಾಗೋ ಅಂತ ಪವಾಡ ಸನ್ನಿಧಾನ ಇದು.
ಸನ್ನಿಧಾನ. ಹಾಂ ಹಾಂ ಪವಾಡ. ಓಕೆ.
ಏನಂತಂದ್ರೆ ಯಾರಾದ್ರೂ ಕೇಳಿದ್ರೆ ತ್ರಿಶೂಲನ, ಏನ್ ತ್ರಿಶೂಲ ಅಂದ್ರೆ ದೊಡ್ಡ ತ್ರಿಶೂಲ ಕೊಟ್ಟಿ ಇಡಿಸ್ತಾರೇನೋ ಅಂತೆಲ್ಲ ಅನ್ಕೊಂಡಿದ್ರು.
ಹಾಂ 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 ಹಾಂ
ಇಲ್ಲಿ ಬಂದಾಗ್ಲೇ ನಮಗ್ ಗೊತ್ತಾಗಿದ್ದು, ಸ್ವಂತ ನಮ್ಮ ಅಣ್ಣ ನನ್ ಸತ್ಯನ ನೋಡಿ ಈ ತರ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅದಾಯ್ತು.
ಹ್ಞೂ ಹ್ಞೂ ಹಾಂ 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 ಹಾಂ
ಅದಾಗಿದ್ದು ಮತ್ತೆ ಒಂದ್ ಎರಡ್ ದಿನ ಆಯ್ತು. ಎರಡ್ ದಿನ ಆಗಿ ಮೂರನೇ ದಿನ ನನ್ನನ್ ಕೂರ್ಸಿದ್ರು ವಾಗ್ದಾನಕ್, ನೀನ್ ಕುತ್ಕೊಂಡು ಅಮ್ಮನ ನೀನಾಗೆ ನೀನ್ ನೋಡು, ನಿನ್ ಸತ್ಯ ಗೊತ್ತಾಗುತ್ತೆ ಅಂತ.
ಹಾಂ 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 ಹಾಂ
ಮತ್ತೆ ಕೂರ್ಸ್ದಾಗ ಅಮ್ಮ ಹೇಳಿದ್ರು, ನಾನು ಫುಲ್ ಕೈಕಾಲು ಏನು ವರ್ಕ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಎಷ್ಟು ದಿನ ಅಂತ ನಾನು ನಮ್ಮ ಅಣ್ಣಂದ್ರನ್ನೇ ಎತ್ಕೊಂಡು ಓಡಾಡಿ, ಹೊರಗಡೆ ಹೋಗೋದಕ್ಕೂ ನಮ್ಮ ಅಣ್ಣನ ಕರಿಬೇಕು, ಸ್ನಾನ ಮಾಡೋದಕ್ಕೂ ನಮ್ಮ ಅಮ್ಮನೇ ಕರ್ಕೊಂಡು ಹೋಗ್ಬೇಕು, ಈ ತರ ತುಂಬಾ ವರ್ಸ್ಟ್ ಕಂಡೀಷನ್ ಅಲ್ಲಿ ಇದೆ.
ಹಾಂ ಹೌದೌದು. ಹಾಂ ಹಾಂ ಹಾಂ
ಅದಾದ್ಮೇಲೆ ಫೈನಲ್ ಆಗಿ ಮತ್ತೆ ಅಮ್ಮನ ಹಿಡ್ಕೊಂಡು ಕಾಲಿಡ್ಕೊಂಡು, ಅಮ್ಮ ನಾನು ಏನ್ ಪಾಪ ಮಾಡಿದೀನಮ್ಮ, ನನ್ಗೆ ಯಾಕೆ ಈ ತರ ತೊಂದ್ರೆ ಕೊಡ್ತಾ ಇದೀಯಾ, ಯಾಕೆ ಈ ತರ ತೊಂದ್ರೆ ನನಗೆ, ನಾನ್ ಈ ವಯಸ್ಸಲ್ಲಿ ಬೇರೆಯವ್ರ ಹೆಲ್ಪ್ ತಗೊಂಡು ನಾನು ಓಡಾಡ್ಬೇಕಾ ಅಂತ ಕೇಳ್ಕೊಂಡಿದ್ದೆ ಅಷ್ಟೇ.
ಹ್ಞೂ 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 ಹ್ಞೂ
ಅಮ್ಮ ಕಣ್ಮುಂದೆ ಬಂದು ಬೆಳಕೊಟ್ಟು ಕೇವಲ 3 ದಿನದಲ್ಲಿ ನಿನ್ನ ಹುಷಾರ್ ಮಾಡ್ತೀನಿ ಅಂದ್ರು.
ಹಾಂ ಹಾಂ
3 ದಿನದಲ್ಲಿ ಫುಲ್ ಹುಷಾರಾಗಿದೆ. ಹೋದ ಅಮಾವಾಸ್ಯೆಗೆ ಬಂದಿದ್ದೆ, ಅಮಾವಾಸ್ಯೆ ದಿನ ನಿನ್ನ ರೆಡಿ ಮಾಡ್ತೀನಿ ಅಂತ ಅಮ್ಮ ಹೇಳ್ತು.
ಹ್ಞೂ ಹ್ಞೂ ಹಾಂ, ಹೌದಾ?
ಅಮಾವಾಸ್ಯೆ ದಿನಕ್ಕೆ ರೆಡಿ ಆಗಿದ್ದೆ ನಾನು.
ಇವಾಗ ಹ್ಯಾಪಿನಾ ನೀವು?
ಹೌದು, Completely happy.
ಬರೋ ಜನಗಳಿಗೆ ಏನು ಹೇಳ್ತೀರಾ?
ನಾನ್ ಬರೋ ಜನಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಇಲ್ಲಿ ಅಮ್ಮನ ಬಂದು ನಂಬಬೇಕು.
ಹಾಂ ಹಾಂ ಹಾಂ
ಅರ್ಧಂಬರ್ಧ ಮನ್ಸಲ್ಲಿ ಬಂದ್ರೆ ಅಮ್ಮ ಏನು ನೀನ್ ಅರ್ಧಂಬರ್ಧ ಮನ್ಸಲ್ಲಿ ಬಂದಿದ್ಯಾ, ನಿನ್ಗೇನು ಒಳ್ಳೇದ್ ಮಾಡಲ್ಲ ಅಂತ ಹೇಳೋದಿಲ್ಲ.
ಹಾಂ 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 ಓಕೆ.
ಅಮ್ಮ ನಂಬಿಕೆ ತರಿಸ್ತಾರೆ. ಅದೇ ಈ ದೇವಸ್ಥಾನದ ಒಂದು ಪವಾಡ.
ಹಾಂ ಹಾಂ
ಅಮ್ಮ ಕಣ್ಮುಂದೆ ಬರೋದು, ವಿಗ್ರಹ ರೂಪದಲ್ಲಿ ಬರೋದು, ಅಮ್ಮ ಬೇಡ ಅಮ್ಮ ಭಯ ಆಗುತ್ತೆ ಅಂದಾಗ ಮನುಷ್ಯ ರೂಪದಲ್ಲಿ ಬರೋಂಥದ್ದು, ನಗಾಡೋ ಅಂಥದ್ದು, ನಾವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋ ಅಂಥದ್ದು ಮನ್ಸಿನ ಮಾತಿಂದ, ಇದೆಲ್ಲ ಏನೋ ಒಂಥರ ಮೆಸ್ಮರೈಸಿಂಗ್ ಆಗಿದೆ, ಮಿರಾಕಲ್ ಆಗಿದೆ ತುಂಬಾ.
ಹ್ಞೂ ಹಾಂ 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 ಹ್ಞೂ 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 ಮಿರೇಕಲ್. ಹಾಂ, ಓಕೆ ಓಕೆ ಓಕೆ.
ಏನಂತ ಅಂದ್ರೆ ಇಲ್ಲಿ ಬರೋರೆಲ್ಲರಿಗೂ ಒಳ್ಳೇದಾಗುತ್ತೆ. ಅಮ್ಮ ಯಾವತ್ತು ಯಾರನ್ನೂ ಕೈ ಬಿಡೋದಿಲ್ಲ, ಅಮ್ಮ ಯಾವಾಗ್ಲೂ ಕೈ ಹಿಡಿಯುತ್ತೆ.
ಹಾಂ ಹಾಂ,
ನಾನೇ ಒಂದು ಸಾಕ್ಷಿ ಅದಕ್ಕೆ ಹೇಳಕ್ ಹೋಗಕ್ ಹೋದ್ರೆ.
ಸಾಕ್ಷಿ. ಓಕೆ ಓಕೆ, thank you ಅಮ್ಮ. ಇಷ್ಟೆಲ್ಲ information ಕೊಟ್ಟರೆ ನಿಮಗೆ ಇನ್ನೂ ಒಳ್ಳೇದಾಗಲಿ.
Thank you, thank you sir, thank you.
Thank you.
ಅಮ್ಮ ತಾಯಿ ಕೃಪೆ ಮಾಡು ಭಕ್ತರ ಮೇಲೆ, ಏನೇ ಕಷ್ಟ ಇರಲಿ ಕಾಪಾಡು ಅಂತ ಹೇಳ್ತಾ, ಅಮ್ಮ ನಿನ್ನ ಸನ್ನಿಧಾನಕ್ಕೆ ಬಂದವರು ಯಾವಾಗಲೂ ಖಾಲಿ ಹೋಗ್ಬಾರ್ದಮ್ಮ, ಅವ್ರ ಕಷ್ಟಗಳು ಏನೇ ಇರಲಿ ನಿವಾರಣೆ ಅಂತೂ ಖಚಿತವಾಗಿ ಕೊಡಮ್ಮ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ ಸರ್.
ಸ್ವಾಮಿಗಳೇ, ನಮ್ಮ ಹತ್ರ ಕಮೆಂಟ್ ಬರ್ತದೆ ಯೂಟ್ಯೂಬ್ ನಮ್ಮ ಚಾನಲಲ್ಲಿ. ಕಮೆಂಟ್ ಏನು ಬರ್ತದೆ ಅಂದರೆ, ಬಡವರು ಸಾಹುಕಾರರು ನೋಡೋದೇ ಇಲ್ಲ, ಅಲ್ಲಿ ದುಡ್ಡು ತಗೊಳ್ತಾರೆ ಅಂತ ಹೇಳ್ತಾರೆ. ಅಂದರೆ ನಾನು ನಂಬಲ್ಲ, ಯಾಕಂದರೆ ಇಲ್ಲಿ ಬಡವರಾಗಲಿ ಸಾಹುಕಾರರಾಗಲಿ ಅಮ್ಮನವ್ರಿಗೆ ಎಲ್ಲ ಸಮಾನನೇ. ಆದರೆ ನೀವೇ ಹೇಳಿ ನಮ್ಮ ವೀಕ್ಷಕರಿಗೆ ಏನು ಇಲ್ಲಿ ನಡೀತಾ ಇದೆ, ಯಾಕೆ ಹಂಗೆ ಹೇಳ್ತಾರೆ, ಎಲ್ಲಿ ಏನು ನಡೀತಾ ಇದೆ ಹೇಳಿ.
ಸರ್, ಅದು ಬಂದು ಇಲ್ಲಿ ಬಡವರು ಸಾಹುಕಾರ ಅನ್ನೋದು ಏನಿಲ್ಲ. ಇಲ್ಲಿ ಎಲ್ಲರೂ ಆ ತಾಯಿ ಹತ್ರ ಮಕ್ಕಳು ಒಂದೇ ಸಮಾನತೆಯಿಂದ ನಾವಿಲ್ಲಿ ಪೂಜೆಗಳು ಮಾಡ್ಕೊಡ್ತೀವಿ. ಹಾಗಾಗಿ ಇಲ್ಲಿ ಬಡವ್ರಿಗೆ ಒಂದು ಚಾರ್ಜು, ಸಾಹುಕಾರ್ಗೆ ಒಂದು ಚಾರ್ಜ್ ಆ ಥರ ಏನಿಲ್ಲ. ಹಂಗಾಗಿ ಏನಾಗುತ್ತೆ ಅಂತಂದರೆ, ಈಗ ಬಡವರು ಬರ್ತಾರೆ, ಇರೋರು ಬರ್ತಾರೆ ಅಂತಂದರೆ ಅದರಲ್ಲಿ ಬಂದು ಈಗ ಪೂಜೆ ಸಾಮಾನಿಗೆ ಅವರು ಖರ್ಚುಗಳು ಕೊಡಲೇಬೇಕಾಗುತ್ತೆ, ಆಯಿತಾ?
ಹ್ಞೂ ಹ್ಞೂ
ಈಗ ನಾವು ಎಲ್ಲರಿಗೂ ಕೈಯಿಂದ ಹಾಕಿ ಮಾಡೋಕ್ಕಾಗಲ್ಲ. ಈಗ ಹಾಸ್ಪಿಟಲ್ ಖಂಡಿತ ಸರ್.
ಬರ್ಬೋದು ಇಲ್ಲಿ ಎಲ್ಲ. ಎಷ್ಟೋ ವರ್ಷಗಳಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸ್ವಾಮಿಗಳೇ. ಇದೇ ಒಂದೇ ಪ್ರಶ್ನೆ ನಾನು ಕಿವಿಯಲ್ಲಿ ಕೇಳ್ತಾ ಇದ್ದಾರೆ, ಯಾರು ಅಲ್ಲಿಗೆ ಹೋದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ.
ಹೌದು ಸರ್,
ಕೆಟ್ಟದ್ದು ಇವತ್ತವರೆಗೂ ನಾವು ಕೇಳಿಲ್ಲ.
ಹೌದು ಸರ್.
ಅಂದರೆ ಕೆಲವು ಜನ ಇದ್ದಾರೆ, ಅವ್ರು ಕಮೆಂಟ್ಸ್ ಆಗಿ ಕೇಳ್ತಾರೆ, ಅಲ್ಲಿಗೆ ಹೋದರೆ ನಮಗೆ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತಾ, ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ ತಿಳಿದಂಗೆ.
ಸರ್, ಈಗ ಮೊನ್ನೆ ಬಿಟ್ಟು ವಿಡಿಯೋದಲ್ಲಿ ಗುರುರಾವ್ ಅಂತ ಕಾಮೆಂಟ್ ಹಾಕಿದ್ರು, ಗುರುಗಳೇ ನಿಮ್ಮ ದೇವಸ್ಥಾನ ಮೇಲೆ ತುಂಬ ಅಭಿಮಾನ ಇದೆ, ನೀವು ಬರೋಂಥ ಭಕ್ತಾದಿಗಳಿಗೆ ಖರ್ಚು.
ಹಾಂ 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 ಅಮ್ಮನ ನಿಜಾಯಿತಿ ಏನು, ಅಮ್ಮನ ಸತ್ಯ ಏನು ಅನ್ನೋದು ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ.
ಸರ್, ಅದು ಅಮ್ಮನವ್ರನ್ನ ಪರೀಕ್ಷೆ ಮಾಡೋಕೆ ಇಲ್ಲಿ ಯಾರ ಕೈಲೂ ಆಗಲ್ಲ.
ಹಾಂ,
ಯಾಕಂತಂದರೆ ಅದು ದೈವಗಳು, ದೈವಶಕ್ತಿನ ಯಾರು ಪರೀಕ್ಷೆ ಮಾಡಿ ಗೆದ್ದವರಿಲ್ಲ, ಎಲ್ಲ ಹೋಗ್ಬಿಟ್ಟು ಇದು ಮಣ್ಣಾಗ್ಬಿಡ್ತಾರೆ.
ಹೌದು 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 ಹೌದು
ನಾವು ಸಮೇತ ಪರೀಕ್ಷೆ ಮಾಡೋಕೆ ಹೋಗ್ಬೇಕಾದ್ರೆ ನಾವು ಮಣ್ಣಾಗ್ಬಿಡ್ತೀವಿ, ಹಂಗೆ ಈ ಥರದ್ದೈತಲ್ಲ.
ಹೌದು ಹೌದು.
ಹಾಗಾಗಿ ಅಮ್ಮನವ್ರನ್ನ ಪರೀಕ್ಷೆ ಮಾಡೋಕೆ ಯಾರ ಕೈಲೂ ಆಗಲ್ಲ. ಅಮ್ಮನೇ ಅಂತಲ್ಲ, ದೇವನ್ ದೇವತೆಗಳನ್ನ.
ಅಂದರೆ ಅಮ್ಮನು ಇಲ್ಲಿ ನೆಲೆಸಿದ್ದಾಳೆ ಅನ್ನೋ ಒಂದು ಸತ್ಯ, 100ಕ್ಕೆ 100 ಸತ್ಯ ಅಲ್ಲ ಸ್ವಾಮಿಗಳೇ?
ಹೌದು ಸರ್, ಖಂಡಿತ ಖಂಡಿತ ಸರ್.
ಆಯಿತು ಸ್ವಾಮಿಗಳೇ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ಖಂಡಿತ ಸರ್.
ಆ ಭಗವಂತನು, ಆ ಅಮ್ಮನು, ತಾಯಿ ನಮ್ಮ ಮುಂದೆ ನಿಂತು ನಮಗೆಲ್ಲ ಆಶೀರ್ವಾದ ಮಾಡಲಿ. ಈ ವಿಡಿಯೋ ನೋಡೋರ್ಗೂ ಸ್ವಲ್ಪ ಸದ್ಬುದ್ಧಿ ಕೊಡಲಿ.
ಸರ್, ಇನ್ನೊಂದು.
kalikadevi ಅಮ್ಮನವರ ಸನ್ನಿಧಾನದಲ್ಲಿ ವಾಗ್ದಾನ ಸಹ ಉತ್ಸವ ಮೂರ್ತಿ ತಗೊಂಡು ಕೊಡ್ತಾರೆ ಗಾಯ್ಸ್. ನಿಮ್ಮ ಕಷ್ಟಗಳು ಏನೇ ಇರಲಿ, ನಿಮ್ಮ ಕಷ್ಟಗಳು ಪರಿಹಾರ ಆಗಂಗಿದ್ರೆ ಬಲಗಡೆ ಕೊಡ್ತಾರೆ, ಇಲ್ಲಾಂದರೆ ಎಡಗಡೆ ಬರುತ್ತೆ. ಅಮ್ಮನವರ ಮೇಲೆ ವಿಶ್ವಾಸ ಮಾಡಿ, ಅಂದರೆ ನಿಷ್ಠೆಯಿಂದ ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಅಮ್ಮನು ನಿಜವಾಗಿ ಯಾವಾಗಲೂ ಕೈ ಬಿಡಲ್ಲ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮಾಗಿ ಮಾಡಿ. ನಮ್ಮ ಚಾನಲಲ್ಲಿ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ನಿಮಗಾಗಿ ನಾನು ತರ್ತಾನೆ ಇರ್ತೀನಿ. ಯಾಕಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾವ ಯಾವ ದೇವಸ್ಥಾನ ಇದೆ ಹುಡುಕಿ ಯಾವ ಎಲ್ಲಿ ಎಲ್ಲಿ ಪವಾಡಗಳಿದೆ ನಿಮಗೆ ತೋರಿಸುವುದೇ ನನ್ನ ಉದ್ದೇಶ. ಎಲ್ಲ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್. ವಿಡಿಯೋ ಮಾತ್ರ ನೀವು ಕಂಪ್ಲೀಟಾಗಿ ನೋಡಿದಿರಾ ಅಂತ ತಿಳ್ಕೊಳ್ತೀನಿ. ನಿಮಗೆ ಲೈಕ್ ಅಂತೂ ಮಾಡೇ ಮಾಡಬೇಕು ಗೈಸ್. 4 ಜನಕ್ಕೆ ಶೇರ್ ಮಾಡೇ ಮಾಡಬೇಕು. ವಾರದಲ್ಲಿ ರಿಸಲ್ಟ್ ಸಿಗುತ್ತೆ. ಅಮ್ಮನವ್ರ ಹತ್ರ ನೀವು ಏನೇ ನಿಮ್ಮ ಕಷ್ಟ ಇರಲಿ ಹೇಳ್ಕೊಂಡ್ರೆ ಖಂಡಿತವಾಗಿ ವಾರದಲ್ಲಿ ಅಮ್ಮನವರ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಒಂದು ಸಾರಿ ಅಮ್ಮನವ್ರ ಹತ್ರ ಕೇಳಿ ನೋಡಿ, ನಿಮ್ಮ ಕಷ್ಟ ಹೇಳಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಮ್ಮನ ಪವರ್ ಏನು. ಅಮ್ಮನು ಇಲ್ಲಿ ನೆಲೆಸಿದಾಳೆ ಭಕ್ತರಳ್ಳಿಯಲ್ಲಿ. ಬಂದು ಅಮ್ಮನ ಪೂಜೆ ಪ್ರತಿನಿತ್ಯ ಆಗುತ್ತೆ. ನೀವು ಪ್ರತಿನಿತ್ಯ ಬಂದು ಪೂಜೆ ಮಾಡ್ಬೋದು. ನಿಮ್ಮ ಜೀವನದಲ್ಲಿ ಎಲ್ಲವೂ ನಿಮ್ಮ ಕಷ್ಟಗಳಾಗಲಿ, ನಿಮ್ಮ ಮನೆ ಸಂಸಾರ ಎಲ್ಲವೂ ಸಹ ಭಾರಿ ಖುಷಿಯಾಗಿ ಜೀವನ ನಡೆಸ್ತೀರ ಅನ್ನೋ ಒಂದು ನಂಬಿಕೆ ನನಗೂ ಇದೆ, ನಿಮಗೂ ಇರಬೇಕು. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ ಭಾಳ ಭಾಳ ಧನ್ಯವಾದಗಳು.